ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ಬಟ್ ಸ್ವಲ್ಪ ಕೋಲ್ಡ್ ಆಗಿದೆ ಅಷ್ಟೇ. ವಾಯ್ಸ್ ಓವರಲ್ಲೇ ಗೊತ್ತಾಗ್ತಿದೆ ನಿಮಗೆ. ಪೂಜೆ ಮಾಡಿದೆ, ರಾಯರು ಹೂವು ಕೊಟ್ಟಿದ್ರು, ಪ್ರಸಾದ ಕೊಟ್ಟಿದ್ರು, ತುಂಬ ಇಷ್ಟ ಆಯಿತು, ನೆಮ್ಮದಿ ಅನ್ನಿಸ್ತು. ಪೂಜೆ ಮಾಡಿದಾಗೆಲ್ಲ ರಾಯರು ಈ ಥರ ಒಂದು ಹೂವು ಕೊಟ್ಟರೆ ನನಗಂತೂ ತುಂಬ ಖುಷಿಯಾಗುತ್ತೆ. ಕೊಡಲೇಬೇಕು ಅಂತ ಎಕ್ಸ್ಪೆಕ್ಟೇಷನಿಂದ ನಾನು ಯಾವತ್ತೂ ಪೂಜೆ ಮಾಡಲ್ಲ. ಪೂಜೆ ಮಾಡ್ತೀನಿ, ರಾಯರಿಗೂ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಹೂವು ಕೊಡ್ತಾರೆ. ಸೋರೆಕಾಯಿ ಇತ್ತು, ನಮ್ಮ ಸವಿತಕ್ಕ ಸೋರೆಕಾಯಿ ಕೊಟ್ಟಿದ್ಲು. ಸೊ ಹಂಗಾಗಿ ಸೋರೆಕಾಯಿ ಪಲ್ಯ ಮಾಡಿ ನೀರು ದೋಸೆ ಮಾಡೋಣ ಅಂದ್ಬಿಟ್ಟು ನೀರು ದೋಸೆ ಮಾಡಿ ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೆ. ಅಲ್ಲಿ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ನನ್ನ ಮಗಳು ಹೋಗ್ಬೇಡ ಅಂದ್ರೂ ಹೋಯ್ತೀನಿ ಮಮ್ಮ, ಹೋಯ್ತೀನಿ ಮಮ್ಮ ಅಂತ ಕೂತಿದ್ಲು. ಸೊ ಹಂಗಾಗಿ ಹೋಗ್ಬೇಡ ಅಂತ ಅವಳು ಎತ್ಕೊಂಡು ಕೂತಿದ್ದೆ ನಾನು. ಟೆಂಪಲಿಗೆ ಹೋಗ್ಬಿಟ್ಟು ಬಂದು ಸೋರೆಕಾಯಿ ಪಲ್ಯ ಮಾಡಿ, ದೋಸೆ ಮಾಡಿ, ನೀರು ದೋಸೆ ಮಾಡಿ ತಿಂದ್ವಿ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನು. ಸೋರೆಕಾಯಿ ಪಲ್ಯ ನಾನು ಮೈಕೈ ನೋವು ಅಂದ್ಬಿಟ್ಟು ತಿಂತಾ ಇರಲಿಲ್ಲ, ತುಂಬ ವರ್ಷ ಆಗಿತ್ತು ತಿಂದು. ಸೊ ಹಂಗಾಗಿ ತಿಂದೆ ಬಿಡೋಣ, ಏನಾಗಲ್ಲ, ಮೈಕೈ ನೋವು ಅಂದರೆ ಅದೇನು ಮೈಕೈ ನೋವು ಬರುತ್ತೆ ನೋಡೋಣ ಅಂದ್ಬಿಟ್ಟು ತಿಂದೆ ಗೈಸ್.
ನಡಿಯಮ್ಮ, 12 ಗಂಟೆ ಆಯಿತು. ರಾತ್ರಿ 12 ಗಂಟೆ ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಂದು ತಿನ್ನಿಸಿ ಮಂಗ್ಸೋದು ಯಾವಾಗ ನಾವು? ಹಾಂ, ಎದ್ದೇಳು ಮುದ್ದೆ ಮುದ್ದು, ಗೆಟಪ್. ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಯ್ತೀನಿ ನೋಡಿ ಇವಾಗ ನಾನು. ಎದ್ದೇಳು, ಟೈಮ್ ಆಯ್ತು, ಎದ್ದೇಳು. ನಿಂತಿದ್ದು ಮಲ್ಕೊಂಡು ಹೋದ್ಕೆ ಯಾವ ಕತೆ ನಂದು. ನಡೀರಿ ಹೋಗೋಣ, ಸುಸ್ತಾಗೋಯ್ತು ನಡಿ. ಏನೇ ಅದು ನಿನ್ ತಲೆ?
ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಹುಷಾರಾಯಿತು. ನನ್ನ ಮಗಳಿಗೂ ಹಾಯ್ ಮಾಡೋ ಮಗಳೇ. ನನ್ನ ಮಗಳಿಗೂ ಸ್ವಲ್ಪ ಹುಷಾರಾಯಿತು ಗೈಸ್. ಇವಾಗ ಸ್ವಲ್ಪ ನನಗೂ ಸ್ವಲ್ಪ ಕೋಲ್ಡ್ ಎಲ್ಲ ಕಮ್ಮಿ ಆಗಿದೆ. ಇವತ್ತು ಪೂಜೆ ಮಾಡೋಣ ಅಂದ್ಬಿಟ್ಟು ನೋಡಿ ಈ ಥರ ragole ಹಾಕಿದ್ದೀನಿ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರೆಯಿಂದ. ಎಲ್ಲ ಕೆಲಸ ಎಲ್ಲ ಮುಗೀತು, ಬೇಗ ಎಲ್ಲ ಮುಗಿಸ್ಕೊಬಿಟ್ಟೆ. ಆದರೆ ತಿಂಡಿ ಒಂದು ಮಾಡಿಲ್ಲ ಗೈಸ್. ಇವಾಗ ತಿಂಡಿ ಒಂದು ಮಾಡಬೇಕು. ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನೆನ್ನೆ ಸೊಪ್ಪು ತೊಗೊಂಡಿದ್ನಾ, ಸೊ ಹಂಗಾಗಿ ಸೊಪ್ಪಿನ ಸಾರು ಮಾಡೋಣ ಮಧ್ಯಾಹ್ನಕ್ಕೆ. ಇವಾಗ ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ ಗೈಸ್. ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ, ತುಂಬ ದಿವಸ ಆಯಿತು. ಬರೀ ತರಕಾರಿ ಪಲಾವ್, ಟೊಮೊಟೊ ಪಲಾವ್, ಆ ಪಲಾವ್, ಈ ಪಲಾವ್ ಎಲ್ಲ ಥರನೂ ಮಾಡ್ತಿದ್ದೆ. ಸೊ ಹಂಗಾಗಿ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ ಅಂದ್ಬಿಟ್ಟು ಇವತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾಯಿದ್ದೀನಿ ಗೈಸ್. ನಿಮ್ಮಲ್ಲಿ ಏನು ತಿಂಡಿ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಬಿಟ್ಟಿದ್ದೀನಿ. ನೋಡ್ಬೇಕು ಇವತ್ತು ವೈಫೈ ಕನೆಕ್ಟ್ ಮಾಡೋದು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಗೊತ್ತಿಲ್ಲ ಗೈಸ್. ವೈಫೈ ಹಾಕಿಸ್ತಾ ಇದ್ವಿ, ನೋಡೋಣ ಎಷ್ಟು ಗಂಟೆಗೆ ಬರ್ತಾರೆ ಅಂತ. ಇವಾಗ ನಾನು ragole ಯಾವ ಥರ ಬಿಟ್ಟಿದ್ದೀನಿ ಅಂತ ತೋರಿಸಿ. ನಂಗೆ ಸಿಂಪಲ್ ragole ಬಿಡೋಕ್ಕೆ ಅಷ್ಟೇ ಗೈಸ್ ಇಲ್ಲ ಆಗೋದು ಜಾಗ. ಏಕೆಂದರೆ ನಂಗೆ ragole ಬಿಡೋದು ತುಂಬ ಇಷ್ಟ. ಬಟ್ ಅಲ್ಲಿ ಕೆಳಗಡೆ ಹೋಗಿ ಗೇಟ್ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ. ಬಟ್ ಇವಾಗ ಸಿಂಪಲ್ ragole ಯಾವ ಥರ ಬಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ, ಇಷ್ಟೇ ಸಿಂಪಲ್ ragole ಬಿಟ್ಟಿದ್ದೀನಿ. ಆದರೆ ನಮ್ಮ ಮನೆ ಹತ್ರ ಬಿಡೋಕ್ಕಾಗಲ್ಲ ಗೈಸ್. ಇಷ್ಟೇ ಜಾಗ ಇರೋದು ನೋಡಿ, ನಾನು ನಿಂತಿದ್ದೀನಲ್ಲ, ಇಷ್ಟೇ ಜಾಗ ಇರೋದು. ಹಿಂಗೆ ಒಳಗಡೆಗೆ ಹಿಂಗೆ ಎಕ್ಸಿಟು. ಸೊ ಹಂಗಾಗಿ ನಮ್ಮನೇಲಿ ಯಾರೂ ತುಣಿಯಲ್ಲ ಗೈಸ್. ನನ್ನ ಮಗಳೂ ಅಷ್ಟೇ, ಮಾಮಿ ಅಂದ್ಬಿಟ್ಟು ದಾಟ್ಬಿಟ್ಟು ಹೋಯ್ತಾಳೆ. ನಮ್ಮನೇಲಿ ದಾಟ್ತಾರೆ, ಯಾರು ತುಣಿಯಲ್ಲ. ಈ ragole ಬೇಕಾದ್ರೆ 2-3 ದಿವಸ ಇದ್ರೂ ಹಂಗೆ ಇರುತ್ತೆ ಗೈಸ್. ತುಳಸಿ ಕಟ್ಟೆಗೂ ಸಿಂಪಲಾಗಿ ಬಿಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ ಯಾವ ಥರ ಅಂತ. ನೋಡಿ, ತುಳಸಿ ಕಟ್ಟೆಗೂ ಜಾಗ ಇಲ್ಲ.
ಸೊ ಇಷ್ಟೇ ಇಷ್ಟೇ ಸಿಂಪಲಾಗಿ ಬಿಟ್ಟಿದ್ದೀನಿ ಅಷ್ಟೇ. ಸಿಂಪಲಾಗಿ ನಾಮ ಇಟ್ಟಿದ್ದೀನಿ, ಸಿಂಪಲಾಗಿ ರಂಗೋಲೆ. ಬಟ್ ಅರೆ ಪೂಜೆ ಮಾಡಬೇಕಲ್ಲ. ಚಿಕ್ಕ ತುಳಸಿನೇ ಇರೋದು ಗೈಸ್, ಒಂದೇ ಕಡ್ಡಿ ಇರೋದು. ಬಟ್ ಚಿಕ್ಕ ಚಿಕ್ಕದು ಪುಟಾಣಿದೆಲ್ಲ ಹುಟ್ಟಿದೆ ನೋಡಿ, ಇಲ್ಲೆಲ್ಲ ತುಳಸಿ ಗಿಡ ಎಲ್ಲ ಹುಟ್ಟಿದೆ ಕೆಲವೊಂದು. ಅದನ್ನು ನೋಡ್ತೀನಿ, ಅದು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ಯಾವ ಥರ ತುಳಸಿ ಏನು ಎತ್ತಕತೆ ನೋಡಿ. ಒಂದು ಬೇರೆ ಪಾರ್ಟಲ್ಲಿ ತಂದು ಹಾಕ್ಬೇಕಾ, ಇದೇ ಪಾರ್ಟಲ್ಲ ಹಾಗೆ ಬಿಡೋದ ಅಂತ ನೋಡ್ತೀನಿ ಗೈಸ್. ಪುಟಾಣಿ ತುಳಸಿ ನಮ್ಮದು ನೋಡಿ, ಈ ಥರ ಇದೆ ತುಳಸಿ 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 ಗಿಡ. ಓಕೆ ಗೈಸ್, ಎಲ್ಲ ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು TV ನೋಡ್ತಾವಳೆ, ಇವಾಗ ತಿಂಡಿ ಮಾಡಬೇಕು. ನನ್ನ ಮಗಳು ಇವಾಗ ಎದ್ದು ಬಂದೈತಿ, ಇವತ್ತೆಲ್ಲ ಒಂಚೂರು ಪರವಾಗಿಲ್ಲ ಗೈಸ್. ಗುಡ್ ಮಾರ್ನಿಂಗ್ ಹೇಳಿ ಮುದ್ದು, ಹಾಯ್ ಮಾಡಿ, ಹಾಯ್ ಮಾಡುವಾ, ಹಾಯ್ ಮಾಡಿ. ಎಲ್ಲರಿಗೂ ಹಾಯ್ ಮಾಡಲ್ವಾ ನೀವು? ಗುಡ್ ಮಾರ್ನಿಂಗ್ ಹೇಳಿ. ಅವಳು ಜಸ್ಟ್ ಇವಾಗ ಎದ್ಲು, ಸೊ ಇವಾಗ ಎದ್ಬಿಟ್ಟು ಬಂದು ಕೂತವಳೆ. ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ. ಇವಾಗ ತಿಂಡಿ ಮಾಡ್ಕೊಡ್ತೀನಲ್ವ ಮಗಳೇ? ಏನು ತಿಂಡಿ ಬೇಕಪ್ಪ ನಿಮಗೆ? ಪಲಾವ್ ಮಾಡ್ಕೊಡ್ಲಾ? ಇವತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ಕೊಡ್ಲಾ ಮಗಳೇ? ಚೆನ್ನಾಗಿರುತ್ತೆ, ಓಕೆನಾ? ಮೆಂತ್ಯ ಸೊಪ್ಪಿನ ಪಲಾವ್ ತಿನ್ನೋಣ? ಓಕೆ ಡನ್ ಹೇಳಿ. ಮೆಂತ್ಯ ಸೊಪ್ಪಿನ ಪಲಾವ್ ತಿನ್ನೋಣ? ಓಕೆ, ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತೀನಿ. ಹಿಂಗೆ ನೀವು ಡೋರಾ ನೋಡ್ತಾ ಇರಿ, ಓಕೆನಾ? ಓಕೆ ಗೈಸ್, ಬಿಸಿಲು ಬಂದಿದ್ದೆ, ಬಟ್ಟೆನೂ ವಾಶ್ ಮಾಡಿದ್ನಲ್ಲ, ಸೊ ಇನ್ನೂ ಸ್ವಲ್ಪ ಬಟ್ಟೆ ಇದೆ ನೋಡಿ. ನನ್ನ ಮಗಳು ಫ್ಲ್ಯಾಗಲ್ಲಿ ಅಲ್ಲಿ ಸಿಕ್ಸವಳೆ ಗೈಸ್, ವಾಷಿಂಗ್ ಮಿಷಿನ್ ಮೇಲೆ. ಇವಾಗ ಸ್ವಲ್ಪ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು, ಬಿಸಿಲಿದೆಯಲ್ಲ ಅವೆಲ್ಲ ತಗೊಬಿಟ್ಟು ಒಣ ಹಾಕಬೇಕು. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿ ಇವಾಗ ನಾನು ಪಲಾವಿಗೆಲ್ಲ ರೆಡಿ ಮಾಡ್ಕೋಬೇಕು ಗೈಸ್. ನನ್ನ ಮಗಳು TV ನೋಡ್ತಾವಳೆ. ಓಕೆ, ಪಟ ಪಟ ಅಂತ ತಿಂಡಿ ಮಾಡೋಣ ಬನ್ನಿ. ಟೈಮ್ 9 ಗಂಟೆ ಆಯಿತು. 9:30 ಒಳಗಡೆ ನನ್ನ ಮಗಳು ತಿಂಡಿ ರೆಡಿ ಇರಬೇಕಲ್ವ ನಮ್ಮದು? ತಿಂಡಿ ತಿಂಡಿ ಏನು ತಿಂಡಿ ಇವತ್ತು? ಮೆಂತ್ಯ ಸೊಪ್ಪಿನ ಪಲಾವ್, ಮೆಂತ್ಯ ಪಲಾವ್, ಮೆಂತ್ಯ ಪಲಾವ್. ನನ್ನ ಮಗಳು ಏನು ಕ್ಯೂಟಾಗಿ ನೋಡಿದಳು. ನನ್ನ ಮಗಳು ಮುಖ ಎಲ್ಲ ಬಾಡೋಗ್ಬಿಟ್ಟಿತ್ತು ಗೈಸ್ ಒಂದು ವಾರದಿಂದ. ಹೆಂಗಾಗ್ಬಿಟ್ಟಿತ್ತು ಅಂದರೆ ನೀವು ನಂಬಲ್ಲ ಯಪ್ಪ. ಅಲ್ವಾ ಬಂಗಾರ? ಇನ್ನೂ ಸ್ವಲ್ಪ ಕೋಲ್ಡ್ ಐತೆ, ಬಟ್ ಟಾನಿಕ್ ಹಾಕ್ಬೇಕು ಇವತ್ತು ಅಲ್ವನವ? ಜ್ಯೂಸ್ ಕುಡಿತೀರಲ್ವ? ಜ್ಯೂಸ್ ಅಂದರೆ ಟಾನಿಕ್ ಗೈಸ್. ನನ್ನ ಮಗಳು ಅದರಲ್ಲೆಲ್ಲ ಏನಿಲ್ಲ, ಕುಡಿತಾಳೆ. ಊಟ ತಿಂಡಿ ಎಲ್ಲ ಮಮ್ಮ ಹೇಳಿದ ಥರ ಕೇಳ್ತೀಳ ಅಲ್ವಾ ಮುದ್ದು? ಓಕೆ ಗೈಸ್, ಬನ್ನಿ ತಿಂಡಿ ಮಾಡೋಣ.
ಓಕೆ ಗೈಸ್, ಮೆಂತ್ಯ ಸೊಪ್ಪಿನ ಪಲಾವಿಗೆಲ್ಲ ರೆಡಿ ಮಾಡಿಕೊಂಡೆ. ಇದು ನೋಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದು ನಾನೇ ಮಾಡ್ಕೊಂಡಿದ್ದು. ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಈಕ್ವಲಾಗಿ ತಂದು ಬಿಡಿಸಿ ಮಿಕ್ಸಿನಲ್ಲಿ ರುಬ್ಬಿಟ್ಟು ಅದೊಂದು ಬಾಕ್ಸ್ ಇತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದಿರೋದು ಆ ಡಬ್ಬಕ್ಕೆ. ಸೊ ಹಂಗಾಗಿ ಆ ಡಬ್ಬಕ್ಕೆ ಹಾಕಿಟ್ಕೊಂಡಿದ್ದೀನಿ, ಎಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನಿಗೆ ಬಟ್ಟೆನೂ ಹಾಕಿದ್ದೀನಿ. ಬ್ಲ್ಯಾಂಕೆಟೆಲ್ಲ ಇದ್ದು ಬ್ಲ್ಯಾಂಕೆಟೆಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸಲ ಬಟ್ಟೆ ಹಾಕೋಣ ಅಂದ್ಬಿಟ್ಟು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೀನಿ. ನನ್ನ ಮಗಳು ಕೂತ್ಕೊಂಡು TV ನೋಡ್ದವಳೆ ಗೈಸ್. ಅದಕ್ಕೆ ನಾನು ಮೆಂತ್ಯ ಸೊಪ್ಪಿಗೆ ಪಲಾವೆಲ್ಲ ಪಲಾವಿಗೆ ಸಾರಿ ಮೆಂತ್ಯ ಸೊಪ್ಪಿಗೆ ಪಲಾವ್ ಅಂತಿದ್ದೀನಿ, ಸಾರಿ ಗೈಸ್. ಮೆಂತ್ಯ ಸೊಪ್ಪಿನ ಪಲಾವಿಗೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮೆಣಸಿನ್ಕಾಯಿ ಎಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಒಂದೇ ಇಟ್ಕೊಂಡು ಇವಾಗ ಒಳಗಡೆ ಹೋಗಿ ಒಗ್ಗರಣೆ ಹಾಕಿದ್ರೆ ರೆಡಿ ಆಗೋಗ್ಬಿಡುತ್ತೆ. ನನ್ನ ಮಗಳು ಬಂದ್ಲಾ ಅಂತ ಟೊಮಟೆ ಹಣ್ಣು ಕುರ್ಮಿ ಅವಳು, ಟೊಮಟೆ ಹಣ್ಣು ಸಿಕ್ಬಿಟ್ರೆ ಸಾಕು ಕಳ್ಳಿ ತಗಂಡು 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 ತಿಂತಾಳೆ ನೋಡಿ. ನಾಡ್ಕಾಡ್ಕೊಂಡು ನಾಡ್ಕಾಡ್ಕೊಂಡ್ಬಂದು ಟೊಮಟೆ ಹಣ್ಣಿಗೆ ಕೈ ಹಾಕ್ತಾವಳೆ, ನನಗೆ ಗೊತ್ತಿಲ್ವಾ. ಮಮ್ಮ ಮಮ್ಮ ಅಂತ ಬಂದು ಡೌ ಮಾಡ್ಕೊಂಡು ಟೊಮಟೆ ಹಣ್ಣು ತಗೊಂಡು ಹೋದ್ಲು. ಓಕೆ, ಟೊಮಟೆ ಹಣ್ಣು ತಗೊಂಡು ಅವ್ಳಿಗೆ ಗೊತ್ತು ನನಗೆ ಟೊಮಟೆ ಹಣ್ಣು ಯಾವಾಗಲೂ ತಿಂತಾಳೆ ಆಬ್ವಿಯಸ್ಲಿ ಅಂತ ಕೊಡಬೇಕಿತ್ತು. ನಾನು ಸ್ಟಾರ್ಟಿಂಗ್ ಕಟ್ ಮಾಡ್ಬೇಕಾದ್ರೆ ಒಂದು ಪೀಸ್ ಕೊಟ್ಬಿಡ್ತೀನಿ ಅವಳಿಗೆ ನಾನು ಟೊಮಟೆ ಹಣ್ಣು ಪೀಸ. ಓಕೆ, ಬಟ್ಟೆ ವಾಶ್ ಆಗೋತ್ತಿಗೆ ಪಲಾವಿಗೆ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಪಲಾವಿಗೆ ಒಗ್ಗರಣೆ ಹಾಕೋಣ ಅಂತ ಬಂದೆ. ತುಂಬ ಚೆನ್ನಾಗಿತ್ತು ಎಸ್ ಪಲಾವ್. ನಾರ್ಮಲಿ ತರಕಾರಿ ಪಲಾವೆಲ್ಲ ವೆಜಿಟೇಬಲ್ಸ್ ಪಲಾವೆಲ್ಲ ಹೆಂಗೆ ಮಾಡ್ತೀವಿ ಅದೇ ಥರನೇ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಪಲಾವ್ ಮಾಡೋದು ಅಷ್ಟೇ. ಬಟ್ ಒಗ್ಗರಣೆಯಲ್ಲೇ ಮೆಂತ್ಯ ಸೊಪ್ಪು ಸ್ವಲ್ಪ ಬಾಡಿಸ್ಕೋಬೇಕಷ್ಟೇ, ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಸೊ ಹಂಗಾಗಿ ನನಗೇನು ತುಂಬ ಇಷ್ಟ ಆಯಿತು. ನಾನು ಮೆಂತ್ಯ ಸೊಪ್ಪಿನ ಪಲಾವ್ ನಾನು ಯಾವತ್ತೂ ಮಾಡಿರಲಿಲ್ಲ, ಬಟ್ ಸಖತ್ತಾಗಿತ್ತು ಗೈಸ್. ನನಗೆ ಎಷ್ಟು ಇಷ್ಟ ಆಯಿತು ಅಂತ ಅಂದರೆ ಸಖತ್ತಾಗಿ ಬಂದಿತ್ತು ನನಗೆ. ಇದು ದಿನ ಮಾಡೋಕ್ಕಿಂತ ಪಲಾವು ಈ ಸಲ ಏನೋ ಡಿಫ್ರೆಂಟ್ ಅಂತ ಅನ್ನಿಸ್ತು. ಆ ಮೆಂತ್ಯ ಸೊಪ್ಪಿನ ಸ್ವಲ್ಪನೂ ಕೈ ಇಲ್ಲ, ಸ್ವಲ್ಪ ಇದರಲ್ಲಿ ಬಾಡಿಸ್ಕೋಬೇಕಷ್ಟೇ ಒಗ್ಗರಣೆಯಲ್ಲಿ. ಮಸಾಲೆಲ್ಲ ಹಾಕಿ ಗರಂ ಮಸಾಲೆ, ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕ್ಬಿಟ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಸಾಲೆನೇ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಇದು ಮಾಡ್ಕೊಬಿಟ್ರೆ ಸ್ವಲ್ಪನೂ ಕೈ ಬರೋಲ್ಲ, ಟೇಸ್ಟಿಯಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಅಷ್ಟರೊಳಗಡೆ ಬಟ್ಟೆ ಎಲ್ಲ ವಾಶ್ ಆಯಿತು ಒಗ್ಗರಣೆ ಹಾಕೋ ಹೊತ್ತಿಗೆ. ಬಟ್ಟೆ ಒಣ ಹಾಕೋಣ ಅಂದ್ಕೊಂಡೆ, ಫಸ್ಟ್ ಇದೆಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಇದಕ್ಕೆ ಹಾಕಿ ಇಟ್ಬಿಡೋಣ, ಅಷ್ಟೊತ್ತಿಗೆ ವಿಷಯ ಎಲ್ಲ ಬಂದ್ಬಿಡುತ್ತೆ ನಾನು ಒಣ ಹಾಕೋ ಹೊತ್ತಿಗೆ ಅಂದ್ಬಿಟ್ಟು ಎಲ್ಲ ಮೆಂತ್ಯ ಸೊಪ್ಪೆಲ್ಲ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಇದು ನಂಗೆ ನೋಡ್ತಿದ್ರೇ ನಾನು ತಿಂದಿರೋ ಟೇಸ್ಟು ನನ್ನ ಬಾಯಲ್ಲಿ ಇನ್ನೂ ಹಂಗೆ ಇದೆ. ನಂಗೆ ಸಖತ್ತು ಇಷ್ಟ ಆಯಿತು ಗೈಸ್ ಮೆಂತ್ಯ ಸೊಪ್ಪಿನ ಪಲಾವಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ತುಂಬ ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಬೇರೆಯವರು ಹೇಳ್ತಾರೆ. ಬಟ್ ಕೆಲವೊಂದು ಅಡುಗೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಬಟ್ ಕೆಲವೊಂದು ಚೆನ್ನಾಗಿ ಮಾಡ್ತೀನಿ. ಬಟ್ ನನಗೆ ಬರೋದೇ ಇಲ್ಲ, ಕೆಟ್ಟದಾಗಿ ಮಾಡ್ತೀನಿ ಅನ್ನೋ ಥರ ಇಲ್ಲ ಗೈಸ್. ನಾನು ಒಂದು ರೇಂಜಿಗೆ ಅಡುಗೆ ಚೆನ್ನಾಗಿ ಮಾಡ್ತೀನಿ ಅಂತ ನನಗೆ ನಾನೇ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಬೇರೆಯವ್ರು ತಿಂದವರು ಹೇಳ್ತಾರೆ ನೋಡಿ. ಎಡಿಟ್ ಮಾಡ್ಬೇಕಾದ್ರೆ ಇದು ನೋಡ್ತಾಯಿದ್ರೆ ಜಲ್ ಸುರಿತೈತೆ, ಅಷ್ಟು ಚೆನ್ನಾಗಿ ಬಂದಿತ್ತು ಗೈಸ್. ನಂಗೆ ತುಂಬ ಇಷ್ಟ ಆಯಿತು ಪಲಾವಂತೂ, ಅಷ್ಟು ಚೆನ್ನಾಗಿತ್ತು. ಆಮೇಲೆ ನನ್ನ ಮಗಳು ಟಿವಿ ನೋಡ್ತಾಯಿದ್ಲು, ನನ್ನ ಮಗಳಿಗೂ ನನಗೂ ಹಾಕೊ ಬರೋಣ ಅಂದ್ಬಿಟ್ಟು ಹಾಕೊಬಂದೆ. ಮಮ್ಮ ಅವಳು ಸುಡ್ತೈತೆ ಇರು ಮಮ್ಮ, ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನೋಣ ಅಂತ ಹೇಳಿದ್ಲು. ಸೊ ಹಂಗಾಗಿ ಅವಳ್ದು ಆರಿಸಿಟ್ಟೆ ನೋಡಿ, ನಂದು ಹಂಗೆ ಇಟ್ಕೊಂಡಿದ್ದೀನಿ. ಅವಳು ಸಣ್ಣ ತಟ್ಟೆದಿರೋದೆಲ್ಲ ಸ್ಪೂನಲ್ಲೆಲ್ಲ ಆ ಕಡೆ ಈ ಕಡೆ ಆರಿಸಿಟ್ಟೆ. ಎಲ್ಲ ಪಲಾವೆಲ್ಲ ತಿಂದಾಯಿತು. ಅವ್ರ ಅಪ್ಪನೂ ಬಂದರು, ಅವ್ರ ಅಪ್ಪನೂ ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದರು. ಇವಳು ನೋಡಿದರೆ ಸಾಂಗ್ ಹಾಕಿಸ್ಕೊಂಡವಳೆ ಇದರಲ್ಲಿ ಫೋನಲ್ಲಿ ಅಂತೀನಿ, ಟಿವಿನಲ್ಲಿ ಸಾಂಗ್ ಹಾಕಿಸ್ಕೊಂಡು ಫುಲ್ ಏನು ಚಿಂದಿ ಉಡಾಯಿಸ್ತಾಳೆ, ಫುಲ್ ಕುಣಿಯೋದು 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 ಕುಣಿಯೋದು. ಅವ್ರ ಅಪ್ಪ ಕುಣಿಬೇಡ ಕಣ್ಚರಿ, ಕಾಲು ನೋಯ್ತವೆ ಅಂತ ಹೇಳಿದ್ರು ಕೇಳ್ತಿಲ್ಲ. ನಾಚ್ಕೊಂತವಳೆ ನೋಡಿ ಹಂಗೆ ಅನ್ನೋ ಹೊತ್ತಿಗೆ ಫುಲ್ ಕುಣ್ದು ಹಾಕಿದ್ಲು. ಅವಳಿಗಂತೂ ಬ್ಯಾಂಗಲು ಬಂಗಾರಿ ಸಾಂಗ್ ತುಂಬ ಇಷ್ಟ ಆಗಿ ಸಂದು ಹಾಕಿಸ್ಕೊಂಡು ಹಾಕಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಇವಾಗ ಹಾಕಿರೋದು ಹುಲಿ ಡ್ಯಾನ್ಸ್ ಮಾಡ್ತಾಯಿದ್ಲು. ನೆಕ್ಸ್ಟು ಪಪ್ಪ ಬ್ಯಾಂಗಲು ಬಂಗಾರಿ ಸಾಂಗ್ ಬೇಕು ಪಪ್ಪ ನನಗೆ, ಬ್ಯಾಂಗಲು ಬಂಗಾರಿ ಸಾಂಗ್ ಹಾಕು ಅಂತ ಹೇಳ್ತಾಳೆ. ಅದು ಬಂದ್ಬಿಟ್ರೆ ಮಲಗಿದ್ರು ಬೇಕಾದ್ರೆ ಎದ್ದು ಕೂತ್ಕೋತಾಳೆ ಗೈಸ್, ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ ಅಂತ. ಅಷ್ಟಪ್ಪು ಅಷ್ಟೇ ಚೆನ್ನಾಗಿ ಮಾಡ್ತಾಳೆ, ನಮಗಂತೂ ತುಂಬ ಇಷ್ಟ. ಯಾವ ದಿನಕ್ಕೊಂದು 10 ಸಲನಾದ್ರು ಹಾಕಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ ನೋಡಿ. ರೌಂಡ್ ಹಾಕ್ತಾನೆ ಅವಳೆ, ಕುಣಿತಾನೆ ಇರ್ತಾಳೆ. ಮತ್ತು ರಾತ್ರಿ ಹೊತ್ತು ಮಾತ್ರ ಕಾಲಿಸ್ಕೊಂಬಮ್ಮ ಕಾಲಿಸ್ಕೊಂಬಮ್ಮ ಅಂತ ಬರ್ತಾಳೆ ನೋಡಿ. ಬ್ಯಾಂಗಲು ಬಂಗಾರಿ ಸ್ಟಾಪ್ ಆಯಿತು, ಅಲ್ಲ ಸ್ಟಾರ್ಟ್ ಆಯಿತು ಸಾಂಗು.
ಇವಳು ಸ್ಟಾರ್ಟ್ ಮಾಡ್ಕೊಂಡು ಡ್ಯಾನ್ಸ್ ಸ್ಟಾರ್ಟ್ ಮಾಡೋಕ್ಕೆ, ಅಲ್ಲ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಟೇ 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 ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಕೊತಾಳೆ ಹಿಂಗೆ ಶೋಲ್ಡ್ರಲ್ಲಿ ಬ್ಯಾಂಗಲು ಬಂಗಾರಿಗೆ. ನಮಗಂತೂ ಡ್ಯಾನ್ಸ್ ಮಾಡೋದು ನೋಡೋಕ್ಕೆ ಒಂದು ಖುಷಿ, ಕ್ಯೂಟ್ ಅನಿಸುತ್ತೆ, ಖುಷಿ ಅನಿಸುತ್ತೆ. ನೋಡಿ ಬ್ಯಾಂಗಲು ಬಂಗಾರಿ ಹೆಂಗೆ ಮಾಡ್ತಾವಳೆ ಅಂತ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಕೊನೆವರೆಗೂ ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಓಕೆನಾ? ಹಂಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮಗಳಂತೂ ಫುಲ್ಲು ಡ್ಯಾನ್ಸ್ ಮಾಡಿದ್ದು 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 ಮಾಡಿದ್ದು. ಅವರಪ್ಪ ನೋಡಿದರೆ TV ನೋಡ್ತವ್ರೆ, ಸಾಂಗ್ ಹಾಕೋರೆ, ಇವಳು ಪಾಡಿಗೆ ಇವಳು ಡ್ಯಾನ್ಸ್ ಮಾಡ್ತಾವಳೆ. ಎಷ್ಟು ಕ್ಯೂಟಾಗಿತ್ತು ಅಂದರೆ ನಾವಿಬ್ಬರು ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ತೀವಿ ಗೈಸ್. ಬ್ಯಾಂಗಲು ಬಂಗಾರಿ ಸಾಂಗ್ ಹಾಕ್ಬಿಟ್ರೆ ಸಾಕು, ಮಲಗಿದ್ದವಳು ಎದ್ದು ಕೂತ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಅಷ್ಟು ಇಷ್ಟ ಸಾಂಗು ಅಂದರೆ ನನ್ನ ಮಗಳಿಗೆ. ಮಮ್ಮ ಬ್ಯಾಂಗಲು ಬಂಗಾರಿ ಸಾಂಗ್ ಹಾಕು ಸಾಂಗ್ ಹಾಕು ಅಂದ್ಬಿಟ್ಟು ಸಂದು ಬಿಡ್ತಾಳೆ. ನನ್ನ ಮಗಳ ಜೊತೆ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಇನ್ನೊಂದು ಗೈಸ್, ನನಗೆ ನನ್ನ ಅನಿಸಿಕೆ, ನಾನು ಹೇಳೋದನ್ನು ಏನು ತಪ್ಪು ತಿಳ್ಕೊಬೇಡಿ ನಾನು ಹೇಳೋದನ್ನು. ಇನ್ನೊಂದು, ಮಕ್ಕಳು ಇರೋ ಏಜಲ್ಲಿ, ಈ ಸಣ್ಣ ಏಜಲ್ಲಿ ಎಷ್ಟು ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು, ಮಕ್ಕಳ ಜೊತೆ ಎಷ್ಟು ಪ್ರೀತಿಯಿಂದ ಆಟ ಆಡಬೇಕು ಅಷ್ಟು ಟೈಮ್ ಸ್ಪೆಂಡ್ ಮಾಡಿ. ಯಾಕೆಂದರೆ ನಾವು ಕೆಲಸ ಇರುತ್ತೆ, ದುಡಿಯೋಕೆ ಹೋಗ್ತೀವಿ, ಬಟ್ ಈ ಚಿಕ್ಕ ವಯಸ್ಸಿಂದ ಈ ಮೂಮೆಂಟು ನಮಗೆ ಮತ್ತೆ ಸಿಗಲ್ಲ ಗೈಸ್. ಹಂಗಾಗಿ ನಾನು, ನನ್ನ ಗಂಡ, ಮಕ್ಕಳು, ನನ್ನ ಮಗಳ ಜೊತೆ ಎಷ್ಟು ಮ್ಯಾಕ್ಸಿಮಮ್ ಟೈಮ್ ನಾನು ಅವಳ ಜೊತೆ ಇರ್ಬೋದು ಅಷ್ಟು ಟೈಮ್ ಇರ್ತೀನಿ ಗೈಸ್. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಸಿಗೋಣ.